Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕೊನೆಯ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ, ಯಾವ ಮಂತ್ರವನ್ನು ಪಠಣೆ ಮಾಡಬೇಕು, ಹಾಗೆ ಅವತ್ತಿನ ದಿನ ವಿಶೇಷವಾಗಿ ಮಾಡುವಂತಹ ಕೆಲಸಗಳು ಯಾವ್ದ್ಯಾವುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಗಳು ತುಂಬಾ ವಿಶೇಷ. ಅದರಲ್ಲೂ ಆಷಾಢ ಮಾಸದಲ್ಲಿ ಬರುವಂತಹ ಕೊನೆಯ ಶುಕ್ರವಾರ ಇನ್ನೂ ಹೆಚ್ಚಿನ ವಿಶೇಷತೆಯನ್ನು ಹೊಂದಿದೆ. ಇನ್ನು ಯಾರಿಗೆಲ್ಲ ಈ ಆಷಾಢ ಶುಕ್ರವಾರಗಳಲ್ಲಿ ಮೂರು ಶುಕ್ರವಾರಗಳು ಪೂಜೆ ಮಾಡೋದಕ್ಕಾಗಿಲ್ವೋ ಅಂಥವರು ಈ ಕೊನೆಯ ಶುಕ್ರವಾರದ ಪೂಜೆಯನ್ನಾಗಲಿ ಮಾಡ್ಬೋದು. ಈ ಪೂಜೆಯನ್ನು ಮಾಡೋದಕ್ಕೆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲೆಲ್ಲ ಸ್ವಚ್ಛ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿ ತಲೆಗೆ ಸ್ನಾನವನ್ನು ಮಾಡಿ ಅನಂತರ ಹೊಸ್ತಿಲಿಗೆ ಅರ್ಶಿನ ಕುಂಕುಮ ರಂಗೋಲಿಯನ್ನು ಹಾಕಿ ಅಲಂಕಾರ ಮಾಡಿ ದೇವರ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅನಂತರ ಲಕ್ಷ್ಮೀ ಕಳಸವನ್ನು ಸ್ಥಾಪನೆ ಮಾಡಬೇಕು. ಲಕ್ಷ್ಮಿಗೆ ವಿಶೇಷವಾಗಿ ಮಡ್ಲಕ್ಕಿಯನ್ನು ಇಟ್ಟು ನೈವೇದ್ಯವಾಗಿ ಏನಾದರೂ ಸಿಹಿಯನ್ನು ಮಾಡಬೇಕಾಗತ್ತೆ. ಪಾಯಸ, ಪೊಂಗಲ್ಲು ಅಥವಾ ಬೆಲ್ಲದನ್ನು ಕೇಸರಿ ಬಾತು ಅಥವಾ ಸಜ್ಜಿಗೆ ಈ ರೀತಿಯಾಗಿ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿಟ್ಟು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತುಗಳಿಂದ ಅರ್ಚನೆಯನ್ನು ಮಾಡೋದ್ರ ಮುಖಾಂತರ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಆ ಮಹಾತಾಯಿ ನಿಮಗೆ ಅಷ್ಟ ಐಶ್ವರ್ಯಗಳನ್ನು ಕರುಣಿಸ್ತಾಳೆ. ಇನ್ನು ಅವತ್ತಿನ ದಿವಸ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಮಲ್ಲಿಗೆ ಹೂವು ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಲ್ಲಿಗೆ ಹೂವನ್ನು ಮುಡಿಸಿ, ಜೊತೆಗೆ ಕಮಲದ ಹೂವು ಸಿಕ್ಕಿದ್ರೆ ಕಮಲದ ಹೂವನ್ನು ಕೂಡ ನೀವು ಇಟ್ಟು ಪೂಜೆ ಮಾಡ್ಬೋದು. ಇನ್ನು ಹಣ್ಣುಗಳಲ್ಲಿ ಲಕ್ಷ್ಮೀ ದೇವಿಗೆ ದಾಳಿಂಬೆ ಹಣ್ಣು ಅತ್ಯಂತನೇ ಪ್ರಿಯ. ಹಾಗಾಗಿ ದಾಳಿಂಬೆ ಹಣ್ಣುಗಳನ್ನು ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಇಡ್ಬೋದು. ಇನ್ನು ಈ ಪೂಜೆಯನ್ನು ಆಷಾಢ ಶುಕ್ರವಾರದ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೇ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಬೆಳಗ್ಗೆ ಮೂರುವರೆಯಿಂದ ಐದು ಮುಕ್ಕಾಲ್ವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಬೆಳಗಿನ ಜಾವದಲ್ಲಿ ಮಾಡುವಂತಹ ಪೂಜೆಗೆ ಪೂರ್ಣ ಫಲಗಳು ಲಭಿಸುತ್ತೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕಾಗಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯ ಅಂದರೆ ಐದೂವರೆಯಿಂದ ಏಳು ಗಂಟೆ ಸಮಯದಲ್ಲಿಯೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಪೂಜೆ ಎಲ್ಲ ಸಮಾಪ್ತಿ ಆದಮೇಲೆ ದೇವಿಗೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. ಹಾಗೆ ಯಾರಾದರೂ ಒಂದು ಮೂರು ಜನ ಮುತ್ತೈದೆಯರು ಅರ್ಶಿನ ಕುಂಕುಮ ಹಾಗೆ ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ನೀವು ಈ ರೀತಿಯಾಗಿ ಸರಳವಾಗಿ ಕೊನೆಯ ಆಷಾಢ ಶುಕ್ರವಾರದ ಪೂಜೆಯನ್ನು ಮನೆಯಲ್ಲಿ ನೆರವೇರಿಸಿ ಅನಂತರ ಆಷಾಢ ಶುಕ್ರವಾರ ಆಗಿರೋದ್ರಿಂದ ದೇವಿ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡೆದುಕೊಂಡು ಬನ್ನಿ. ಜೊತೆಗೆ ವಿಶೇಷವಾಗಿ ಕೊನೆಯ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋರು ಹಚ್ಬೋದು, ಅಥವಾ ದೇವಿಗೆ ದೇವಸ್ಥಾನದಲ್ಲಿ ಮಡ್ಲಕ್ಕಿಯನ್ನು ಕೂಡ ನೀವು ಆವತ್ತಿನ ದಿವಸ ಕೊಡ್ಬೋದು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್, ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತೆ ಆಗಲು ನೋಡುವ ಮೂಲಕ, ಮಾತನಾಡುವ ಮೂಲಕ, ಹೆಸರಿನ ಮೂಲಕ ಸ್ತ್ರೀ ವಶೀಕರಣ ಹನ್ನೊಂದು ನಿಮಿಷಗಳಲ್ಲಿ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಮೂರು ಆರು ಸೊನ್ನೆ ಸೊನ್ನೆ ಏಳು ಏಳು.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೊನೆಯ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.